ನಮಸ್ಕಾರ ಎಲ್ಲರಿಗೂ. ಇವತ್ತು ಉತ್ತರ ಕರ್ ಕರ್ನಾಟಕ ಸ್ಪೆಷಲ್ ಎಣ್ಣೆಗಾಯಿ ಮಾಡೋದ್ರಲ್ಲಿ ಹೀರಿಕಾಯಿ ಒಂದು ಹೀರಿಕಾಯಿ ಎಣ್ಣೆಗಾಯಿ ಮಾಡೋದನ್ನು ತೋರಿಸ್ತಾನೆ. ಸೂಪರ್ ಟೇಸ್ಟಿ ಆದಂಥದ್ದು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೈ. ನೋಡಿರಿ ಎಷ್ಟು ಎಳೆ ಹೀರಿಕಾಯಿ ಅದಾವು, ಬೀಜನೂ ಮುಡಿಲ್ಲ, ಅಷ್ಟೊಂದು ಎಳೆ ಹೀರಿಕಾಯಿ ತೊಗೋಬೇಕು, ಫ್ರೆಶ್ ಅದಾವು. ಈ ಮೇಲಿನ ಸಿಪ್ಪಿ ಎಲ್ಲ ತೆರೆಯಾಕತ್ತನಲ್ಲ, ಎರಡೂ ಹೀರಿಕಾಯಿ ಮೇಲಿನ ಸಿಪ್ಪಿನ ತೆಗೆದು ಇಟ್ಕೊಳೋನು. ಈ ಸಿಪ್ಪಿ ವೇಸ್ಟ್ ಮಾಡಬಾರ್ದು, ಎಳೀದಿರ್ತೈತಿ ಇದು ಸಿಪ್ಪಿ. ಇದ್ರ ಜೊತೆಗೆ ಒಂದು ಚಪ್ರಕಾಯಿ ಹಾಕಿ ಹಿಂಡಿ ಮಾಡಿಬಿಟ್ರೆ ಪಲ್ಯನ ಬ್ಯಾಡ ನೋಡ್ರಿ ರೊಟ್ಟಿಗೆ, ಅಷ್ಟು ಸೂಪರ್ ಟೇಸ್ಟಿಯಾಗಿರ್ತತಿ. ಇದನ್ನು ಎತ್ತಿಟ್ಕೋತೇನೆ ನಾನು ಚಟ್ನಿ ಮಾಡೋಕೆ. ಬಲ್ತಿದ್ದಿದ್ರೆ ಉಪಯೋಗ ಮಾಡೋದು ಬೇಡ, ಎಳೀದೈತಲ್ಲ ಇದನ್ನು ಸ್ವಚ್ಛಗೆ ತೊಳೆದು ಹುರಿದು, ಹೀರಿಕಾಯಿ ತೊಳೆದೆ ಹೆರ್ದೇನಿ, ಮತ್ತೊಂದು ಸಲ ತೊಳೆದು ಹುರಿದು ಚಟ್ನಿ ಮಾಡಬೇಕು. ಇದ್ರ ಜೋಡಿ ಒಂದು ಟೊಮೆಟೊಕಾಯಿ ಹಾಕಬೇಕು. ಇವಾಗ ನೋಡಿರಿ ಹೆರಿದಿಟ್ಕೊಂಡಂಥ ಸಿಪ್ಪಿ ತೆಗೆದಂಥ ಹೀರಿಕಾಯಿನ ಈ ಥರ ಕಟ್ ಮಾಡ್ಕೊಳೋಣ. ಎಣ್ಣೆಗಾಯಿ ಮಾಡಾಕಿದ್ದು ಈ ಥರ ಕಟ್ ಮಾಡಿ ಒಂದ್ರಾಗ ನಾಲ್ಕು ಭಾಗ ಮಾಡೋಣ. ಹೌದಾ, ಈ ಥರ ಓಪನ್ ಆಗೆಲ್ಲ ಅದು ಕೆಳಗೆ ಜಾಯಿಂಟ್ ಇರಬೇಕು ನೋಡಿರಿ. ಈ ಥರ ಎಷ್ಟರ ಫ್ರೆಶ್ ಅದಾವು ಮತ್ತು ಎಳೀದೈತೆ ನೋಡಿರಿ ಹೀರಿಕಾಯಿ, ನೋಡಿದ್ರೆ ಗೊತ್ತಾಗ್ತತಿ. ಇದಕ್ಕೀಗ ಒಂದು ಎರಡು ಮೂರು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೋತೀನಿ. ಒಗ್ಗರಣೆ ಮಾಡೋಣ. ಒಂದು ಪಾತ್ರೆ ಇಟ್ಟೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆಗಾಯಿ ಅಂತ ಅಂದ ತಕ್ಷಣ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕ್ರಿ, ನೀರು ಕಡಿಮೆ ಹಾಕಿ ಕುದಿಸ್ತೇವಲ್ಲ ಅದಕ್ಕೆ. ಇವಾಗ ನೋಡಿರಿ ಹೀರಿಕಾಯಿ, ಕೊತ್ತಂಬರಿ ಮತ್ತು ಈರುಳ್ಳಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನೂ ಹಾಕ್ಬೋದು, ಒಣ ಖಾರ ಪುಡಿನೂ ಹಾಕ್ಬೋದು, ನಿಮಗೆ ಇಷ್ಟವಾದದ್ದನ್ನು ಹಾಕ್ರಿ, ಎರಡೂ ಚೆನ್ನಾಗಿ ಹಾಕವು. ನಾ ಒಣ ಖಾರ ಪುಡಿ ಹಾಕಿ ಮಾಡೇನಿ. ಒಂದು ನಾಲ್ಕು ಕಾಳು ಜೀರಿಗೆ, ಒಂದು ನಾಲ್ಕು ಕಾಳು ಸಾಸಿವೆ ಹಾಕ್ತೇನೆ, ಚಟಪಟ ಅನ್ನಲಿ. ಇಲ್ಲಿ ನಾನು ದೊಡ್ಡ ಎರಡು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೇನಿ. ಈ ಎಣ್ಣೆಗಾಯಿ ಮಾಡೋಕೆ ಈರುಳ್ಳಿ ಯಾವಾಗಲೂ ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಮತ್ತಿದು ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಬೇಕು. ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಚೆಂದಾಗಿ ಬೇಯಿಸೋಣ ಮೀಡಿಯಮ್ ಉರಿಯೊಳಗೆ. ನಮ್ಮ ಉತ್ತರ ಕರ್ನಾಟಕದಾಗ ಎಣ್ಣೆಗಾಯಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ, ಫೇಮಸ್ ಕೂಡ. ತಿಂದವ್ರು ತುಂಬ ಇಷ್ಟಪಡ್ತಾರೆ.
ನೋಡಿರಿ, ಹಸಿ ಸ್ಮೆಲ್ ಹೋಗಿ ಕಲರ್ ಚೇಂಜ್ ಆಗಲಿ, ಚೆಂದಾಗಿ ಬೇಯಿಸ್ಕೊಳೋಣ. ಈ ಥರ ಆಗ್ಬೇಕು ನೋಡ್ರಿ. ಇವಾಗ ಇದಕ್ಕೆ ಉಳಿದ ಪದಾರ್ಥಗಳನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಖಾರ ಪುಡಿ, ಒಂದು ಅರ್ಧ ಸ್ಪೂನ್ ಅರ್ಶಿಣ ಪುಡಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸೀಕ್ರೆಟ್ ಪೌಡ್ರ್ ಅಂತೀವಲ್ಲ, ಗುರೆಳ್ಳು ಪುಡಿ ಒಂದು ಸ್ಪೂನ್, ಚಿಕ್ಕ ಸ್ಪೂನ್ಲೆ ಒಂದು ಸ್ಪೂನು. ಆ ನಂತರ ಇನ್ನೊಂದು ಇಂಪಾರ್ಟೆಂಟ್ ಪದಾರ್ಥ ಶೇಂಗಾ. ಶೇಂಗಾ ಕಾಳು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು ಸ್ಪೂನು. ಬಹಳ ರುಚಿ ಬರ್ತೈತಿ ಇದು. ಉತ್ತರ ಕರ್ನಾಟಕ ಅಡುಗೆ ಅಂದ್ರೆ ನಿಮಗೆ ಪಟ್ನ ನೆನಪಾಗೋದು ಉಪ್ಪು, ಖಾರ, ಹುಳಿ, ಬೆಲ್ಲ, ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡುವಂತಹ ಒಂದು ಅಡುಗೆ ಅಂತ ಎಲ್ಲರೂ ಹೇಳ್ತಾರೆ. ನಿಜ ಅದು ಸೂಪರ್ ಟೇಸ್ಟಿಯಾದಂಥ ರೆಸಿಪಿಗಳು. ಒಂದೆರಡು ಸ್ಪೂನು, ಟೇಬಲ್ ಸ್ಪೂನ್ ಎರಡು ಸ್ಪೂನಷ್ಟು ಹುಣಸೆ ರಸ ಹಾಕೋಣ. ತಟಗೆ ತಟಗೆ ಬೆಲ್ಲ ಹಾಕೋಣ. ಸಣ್ಣ ಉರಿ ಐತಿ, ಹುಣಸೆ ಹಣ್ಣು ಹಸಿದಲ್ಲ ಬೇಯಬೇಕು. ಹುಣಸೆ ಹಣ್ಣು ಹಾಕಿದ ಬೆಲ್ಲ ಹಾಕಲೇಬೇಕು, ತಟಗೆ ಬೆಲ್ಲ ಹಾಕೋಣ. ಒಂದೆರಡು ನಿಮಿಷ ಸಣ್ಣ ಉರಿಯೊಳಗೆ ಕುದಿಸ್ಕೊಳೋಣ. ಒಳ್ಳೆ ಘಮ ಬರತತ್ರಿ. ಇದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಸೂಪರ್ ಕಾಂಬಿನೇಷನ್ ನೋಡ್ರಿ. ಇವಾಗ ಈ ಹೀರೆಕಾಯಿ ಪೀಸ್ಗಳಿಗೆ ಮಸಾಲ ತುಂಬಾನು. ಎಷ್ಟು ಚೆನ್ನಾಗದಾವೆ ನೋಡ್ರಿ, ಫ್ರೆಶ್ ಅದಾವು, ಎಳೀವದಾವು. ಅದೆಷ್ಟು ಹಿಡಿತೈತೆ ಅಷ್ಟು ಮಸಾಲ ತುಂಬಾನು. ಸ್ವಲ್ಪ ಸುಡಾಕತ್ತದ ಇನ್ನೂ. ಈ ಥರ ತುಂಬಬೇಕು.
ಹೀರೆಕಾಯಿ ಇಷ್ಟ ಇಲ್ದವರು ತಿಂತಾರೆ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ನಾ ಹಾಕಂಥ ವಿಡಿಯೋಗಳು ನಿಮಗೆ ಏನಾದರೂ ಸ್ವಲ್ಪ ಆದರೂ ಯೂಸ್ ಆದ್ರೆ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡಿರಿ, ಈ ಥರ ಎಲ್ಲ ಹೋಳುಗಳನ್ನು ತುಂಬಿ ಒಂದು ಬಾಳಿಗೆಯೊಳಗಿಟ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟು ಕುದಿಯೋ ಮಟ್ಟಿಗೆ ನೀರು ಹಾಕಬೇಕು. ಉಳಿದ ಮಸಾಲೆನೂ ಇದಕ್ಕೆ ಹಾಕಿಬಿಡೋಣ. ಈಗ ಎಲ್ಲದ್ರ ಜೋಡಿ ಚೆಂದಾಗಿ ಬೇಯ್ತತಿ. ಉಳ್ದಂಥ ಮಸಾಲೆ ಎಲ್ಲ ಹಾಕಿ ಒಂದು ಅರ್ಧ ಲೋಟ ನೀರು ಕುಡಿಯೋ ಲೋಟದಲ್ಲೇ ಅರ್ಧ ಲೋಟದಷ್ಟು ನೀರು ಹಾಕಿ ಚೆಂದಾಗಿ ಸಣ್ಣ ಉರಿಯೊಳಗೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳೋಣ. ಮೀಡಿಯಮ್ ಉರಿ ಇಟ್ಟು ಬೇಯಿಸ್ಕೊಳೋಣ. ಬೇಯೋ ಮಟ್ಟಿಗೆ ನೀರು ಹಾಕಿ ಮೀಡಿಯಮ್ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ಬೇಯಿಸೋಣ. ನಡು ನಡು ಒಂದು ಒಂದು ಮೂರು ನಿಮಿಷ ಬೇಯಿಸ್ಬೇಕು. ಅದ್ರಾಗ ನಡು ಒಂದೆರಡು ಸಲ ಪ್ಲೇಟ್ ತೆಗೆದು ಕೈ ಆಡಿಸ್ಬೇಕು, ತಳ ಹಿಡಿಲಾರ್ದಂಗೆ. ಒಂದು ಎರಡು ನಿಮಿಷ ಆಗಿಂದ ಸಣ್ಣ ಉರಿಯೊಳಗೆ ಒಂದು ನಿಮಿಷ ನೋಡಿರಿ ಎಷ್ಟು ಚಂದ ಕುದಿಯಾಕತ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಇದು. ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತಿ ಈ ಪೀಸು. ನೋಡಿರಿ ನಮ್ಮ ಟೇಸ್ಟಿ ಆದಂಥ ಹೀರೆಕಾಯಿ ಪಲ್ಯ ಇನ್ನೊಂದು ನಿಮಿಷದಾಗ ರೆಡಿ ಆಗ್ತತಿ. ಇನ್ನೊಂದು ಸ್ವಲ್ಪ ಮೇಲೆ ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಸಣ್ಣ ಉರಿಯೊಳಗೆ ಬಿಡೋಣ. ರೆಡಿ ಆಯ್ತು ನೋಡ್ರಿ ನಮ್ಮ ಹೀರೆಕಾಯಿ ಎಣ್ಣೆಗಾಯಿ ಮಸ್ತಾಗೈತಿ. ಮೇಲೆ ಕೊತ್ತಂಬರಿ ಉದುರಿಸ್ಬಿಟ್ರೆ ಮುಗೀತು ನೋಡ್ರಿ ಕೆಲಸ. ಸೂಪರಾಗಿ ಬಂದೈತಿ, ಒಳ್ಳೆ ಘಮ, ಒಳ್ಳೆ ರುಚಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನಂತ. ಬಾಯ್.